ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಾಂಧವರಿಗೆ. ಕೃಷಿ ಕೆಲ್ಸದಲ್ಲಿ ನಮ್ಮ ಸಮಯಕ್ಕಿಂತ ಬೆಲೆ ಬಾಳದ್ದು ಇನ್ನೇನಿದೆ ಹೇಳಿ? ಇವತ್ತು ನಮ್ಮ ರೈತರ ಆ ಅಮೂಲ್ಯವಾದ ಸಮಯವನ್ನು ಉಳಿಸೋಕೆ ಬಂದಿರೋ ಒಂದು ಹೊಸ ತಂತ್ರಜ್ಞಾನದ ಬಗ್ಗೆ ಮಾತಾಡೋಣ. ಹಾಗಿದ್ರೆ ಬನ್ನಿ, ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ. ಒಂದು ಸಣ್ಣ ಲೆಕ್ಕ ಹಾಕೋಣ. ಈಗ ಒಂದು 4 ಹಸುಗಳನ್ನು ಸಾಕಿರೋ ರೈತರಿಗೆ ದಿನಾ ಮೇವು ಕತ್ತರಿಸೋಕ್ಕೆ ಎಷ್ಟೊತ್ತು ಬೇಕಾಗ್ಬೋದು? ಸಾಮಾನ್ಯವಾಗಿ ಗಂಟೆ ಗಂಟ್ಲೆ ಹಿಡಿಯುತ್ತಲ್ವಾ? ಉತ್ತರ ಕೇವಲ 6 ನಿಮಿಷ. ಹೌದು, ನೀವು ಕೇಳಿದ್ದು ನಿಜ. ಗಂಟೆಗಟ್ಲೆ ಹಿಡಿಯೋ ಕೆಲ್ಸ ಬರೀ 6 ನಿಮಿಷದಲ್ಲಿ ಮುಗಿಯುತ್ತೆ ಅಂದ್ರೆ ನಂಬೋಕಾಗುತ್ತಾ? ಇದು ಈ ಹೊಸ ಯಂತ್ರದ ಶಕ್ತಿಗೆ ಒಂದು ಸಣ್ಣ ಝಲಕಷ್ಟೇ. ಈ ಹೊಸ ತಂತ್ರಜ್ಞಾನ ಬರೋಕ್ಕಿಂತ ಮುಂಚೆ ನಮ್ಮ ರೈತರು ಪಡ್ತಿದ್ದ ಕಷ್ಟಗಳು ಒಂದೆರಡಲ್ಲ. ಆ ಹಳೆ ಕಷ್ಟಗಳನ್ನೊಮ್ಮೆ ನೆನ್ಪು ಮಾಡಿಕೊಳ್ಳೋಣ ಬನ್ನಿ. ಹೌದಲ್ವಾ? ಎಷ್ಟೋ ರೈತರ ದಿನದ ಬಹುಪಾಲು ಸಮಯ ಬರೀ ಈ ಮೇವು ಕತ್ತರಿಸೋದ್ರಲ್ಲೇ ಹೋಗ್ಬಿಡುತ್ತೆ. ಆ ಸಮಯದಲ್ಲಿ ಬೇರೆ ಎಷ್ಟೆಲ್ಲಾ ಕೆಲ್ಸಗಳನ್ನ ಮಾಡಬಹುದಿತ್ತು ಅಲ್ವಾ? ಕೈಯಿಂದ ಕತ್ತರಿಸಿದ್ರಂತೂ ಸರಿ, ಅಥವಾ ಹಳೆ ಯಂತ್ರದಲ್ಲಿ ಕತ್ತರಿಸಿದ್ರೂ ಅಷ್ಟೇ, ತುಂಡುಗಳು ಒಂದು ಸಣ್ಣ ಒಂದು ದೊಡ್ಡ ಆಗ್ಬಿಡ್ತವೆ. ಆ ದೊಡ್ಡ ತುಂಡುಗಳನ್ನ ಜಾನುವಾರುಗಳು ತಿಂದೇ ಬಿಸಾಡ್ತವೆ. ಇದ್ರಿಂದ ಮೇವು ಹಾಳು, ನಮ್ಮ ದುಡ್ಡು ಹಾಳು. ಇದು ನೇರವಾಗಿ ಹಾಲಿನ ಇಳುವರಿ ಮೇಲೂ ಹೊಟ ಕೊಡುತ್ತೆ. ಆದರೆ ಇನ್ಮುಂದೆ ಆ ಚಿಂತೆ ಬೇಕಾಗಿಲ್ಲ. ರೈತರ ಈ ಎಲ್ಲ ಕಷ್ಟಗಳಿಗೆ ಒಂದೇ ಒಂದು ಜಬರ್ದಸ್ತ್ ಪರಿಹಾರ ಬಂದಿದೆ. ಅದೇ MDM ಬಾಹುಬಲಿ 3.0. ಇದನ್ನು ಉಪಯೋಗಿಸೋದು ಅಂದ್ರೆ ಅಷ್ಟು ಸುಲಭ. ಬೇರೆ ಯಂತ್ರಗಳ ಥರ ಒಂದೊಂದೇ ಮೇವಿನ ದಂಟನ್ನು ಹಿಡಿದು ಹಾಕೋ ಕಿರಿಕಿರಿನೇ ಇಲ್ಲ. ಇಡೀ ಮೇವಿನ ಹೊರೆಯನ್ನ ಹಾಗೆ ಎತ್ತಿ ಒಳಗಿಟ್ರೆ ಸಾಕು, ಅದರ ಆಟೋ ಫೀಡ್ ಸಿಸ್ಟಮ್ ತಾನಾಗಿಯೇ ಒಳಗೆಳೆದುಕೊಂಡು ಕ್ಷಣ ಮಾತ್ರದಲ್ಲಿ ಕತ್ತರಿಸಿ ಹೊರಗ್ ಹಾಕಿಬಿಡುತ್ತೆ. ಇದರ ತಾಕತ್ತು ಕೇಳಿದ್ರೆ ನಿಜವಾಗ್ಲೂ ಆಶ್ಚರ್ಯ ಆಗತ್ತೆ. ಇದ್ರಲ್ಲಿರೋದು 2 HP motor, ಆದ್ರೆ ಕೆಲ್ಸ ಮಾಡೋದ್ ಮಾತ್ರ 5 HP ಯಂತ್ರಕ್ಕಿಂತ ಹೆಚ್ಚು ಶಕ್ತಿಯುತವಾಗಿ. ನಮ್ಮ ಹಳ್ಳಿಗಳಲ್ಲಿ ವೋಲ್ಟೇಜ್ ಹೆಚ್ಚು ಕಮ್ಮಿ ಆಗ್ತಾನೇ ಇರುತ್ತಲ್ಲ, ವೋಲ್ಟೇಜ್ ಕಡಿಮೆ ಇದ್ರೂ ಇದು ನಿಲ್ಲೋದೇ ಇಲ್ಲ, ಸರಾಗವಾಗಿ ಕೆಲ್ಸ ಮಾಡುತ್ತೆ. ಈಗ ನಾನ್ ಹೇಳೋ ವಿಷಯ ಇದೆಯಲ್ಲ, ಈ ಮೇವು ಕತ್ತರಿಸೋ ಯಂತ್ರಗಳ ಚರಿತ್ರೆಲೇ ಇದೇ ಮೊದಲು. ಇಲ್ಲಿವರೆಗೂ ಯಾವ ಕಂಪನಿಯೂ ಕೊಡೋಕೆ ಧೈರ್ಯ ಮಾಡದ ಒಂದು ಅದ್ಭುತ ಕೊಡುಗೆ. ಹೌದು, ಇದರ ಬ್ಲೇಡ್ಗಳ ಮೇಲೆ ಬರೋಬ್ಬರಿ 5 ವರ್ಷಗಳ ಗ್ಯಾರಂಟಿ. ಯೋಚನೆ ಮಾಡಿ, ಉತ್ಪನ್ನದ ಗುಣಮಟ್ಟದ ಮೇಲೆ ಅದೆಂಥ ವಿಶ್ವಾಸ ಇದ್ರೆ ಈ ಗ್ಯಾರಂಟಿ ಕೊಡೋಕ್ ಸಾಧ್ಯ. ನೋಡಿ, ಸಾಮಾನ್ಯ ಬ್ಲೇಡ್ಗಳು ಬೇಗ ಸವೆದೋಗ್ತವೆ. ಆದ್ರೆ ಈ ಬಾಹುಬಲಿ ಬ್ಲೇಡ್ ಇದೆಯಲ್ಲ, ಇದು ವಿಶೇಷವಾಗಿ ಗಟ್ಟಿಗೊಳಿಸಿರೋದು. ಅದಕ್ಕೆ ಇದು ಕಪ್ಪು ಬಣ್ಣದಲ್ಲಿ ಕಾಣೋದು. ಇದು ಗೀರು ಬೀಳಲ್ಲ, ಸವಿಯಲ್ಲ, ವರ್ಷಗಟ್ಲೆ ಬಾಳಿಕೆ ಬರುತ್ತೆ. ಅದಕ್ಕೆ ನೋಡಿ ಧೈರ್ಯವಾಗಿ 5 ವರ್ಷಗಳ ಗ್ಯಾರಂಟಿ ಕೊಡ್ತಾ ಇರೋದು.
ಸರಿ, ಇಷ್ಟೆಲ್ಲ ಶಕ್ತಿ, ವೈಶಿಷ್ಟ್ಯಗಳೆಲ್ಲ ಇದೆ. ಆದ್ರೆ ಇದ್ರಿಂದ ನಮ್ಮ ರೈತರಿಗೆ ಆಗೋ ನಿಜವಾದ ಲಾಭಗಳೇನು? ಒಂದೊಂದಾಗಿ ನೋಡೋಣ ಬನ್ನಿ. ಈ ಯಂತ್ರವು ಮೇವನ್ನು ಕರೆಕ್ಟಾಗಿ ಅರ್ಧದಿಂದ ಮುಕ್ಕಾಲಿಂಚಿನಷ್ಟು ಸಣ್ಣದಾಗಿ ಕತ್ತರಿಸುತ್ತೆ. ಇದು ಜಾನುವಾರುಗಳ ಜೀರ್ಣಕ್ರಿಯೆಗೆ ಹೇಳಿ ಮಾಡಿಸಿದ್ದು. ಇದ್ರಿಂದ ಒಂದೇ ಒಂದು ಕಾಳು ಮೇವು ಕೂಡ ವ್ಯರ್ಥ ಆಗೋದಿಲ್ಲ. ಇದರಿಂದಾಗೋ ಲಾಭಗಳು ಒಂದೆರಡಲ್ಲ. ಮೇವು ಸ್ವಲ್ಪನೂ ವ್ಯರ್ಥ ಆಗಲ್ಲ. ಜಾನುವಾರುಗಳಿಗೆ ಸುಲಭವಾಗಿ ಜೀರ್ಣವಾಗಿ ಆರೋಗ್ಯ ವೃದ್ಧಿಯಾಗತ್ತೆ. ಇದರಿಂದ ಹಾಲಿನ ಉತ್ಪಾದನೆ ಖಂಡಿತ ಹೆಚ್ಚಾಗತ್ತೆ. ಹಸಿ ಮೇವಾಗಿರ್ಲಿ, ಒಣ ಮೇವಾಗಿರ್ಲಿ, ಎರಡನ್ನೂ ಇದು ಲೀಲಾಜಾಲವಾಗಿ ಕತ್ತರಿಸುತ್ತೆ. ಅಷ್ಟೇ ಅಲ್ಲರಿ, ಇದಕ್ಕೆ ಚಕ್ರಗಳಿರೋದ್ರಿಂದ ಮನೆಯಲ್ಲಿ ಹೆಣ್ಣು ಮಕ್ಕಳು, ವಯಸ್ಸಾದವರು ಕೂಡ ಸುಲಭವಾಗಿ ಎಲ್ಲಿಗೆ ಬೇಕಾದ್ರೂ ಎಳ್ಕೊಂಡು ಹೋಗ್ಬೋದು. ಈಗ ಎಲ್ಲದಕ್ಕಿಂತ ಮುಖ್ಯವಾದ ವಿಷಯ, ಈ ಹೊಚ್ಚ ಹೊಸ ಯಂತ್ರದ ಬಿಡುಗಡೆಯ ಪ್ರಯುಕ್ತ ಒಂದು ಸೀಮಿತ ಅವಧಿಯ ವಿಶೇಷ ಭರ್ಜರಿ ಕೊಡುಗೆಯನ್ನು ನೀಡಲಾಗ್ತಾ ಇದೆ. ಇದರ ಸಾಮಾನ್ಯ MRP ಬೆಲೆ 24,990 ರೂಪಾಯಿಗಳು. ಆದ್ರೆ ಈ ವಿಶೇಷ ಲಾಂಚಿಂಗ್ ಆಫರಲ್ಲಿ ನೇರವಾಗಿ 10,000 ರೂಪಾಯಿಗಳ ಭಾರಿ ರಿಯಾಯಿತಿ ಸಿಗ್ತಾ ಇದೆ. ಅಂದ್ರೆ GST ಮತ್ತು 2 HP motor ಎಲ್ಲವನ್ನೂ ಸೇರಿ ಕೇವಲ 14,990 ರೂಪಾಯಿಗಳಿಗೆ ಈ ಅದ್ಭುತ ಯಂತ್ರ ಲಭ್ಯವಿದೆ. ಇದು ಬಹುತೇಕ ಕಂಪನಿಯ ಉತ್ಪಾದನಾ ವೆಚ್ಚದ ಬೆಲೆನೇ ಅನ್ಬೋದು. ನೋಡಿ, ಇದು ನಿಜವಾಗ್ಲೂ ಒಂದು ಸುವರ್ಣಾವಕಾಶ. ತಡ ಮಾಡಿದ್ರೆ ಈ ಬೆಲೆಗೆ ಮತ್ತೆ ಸಿಗೋದು ಬಹಳ ಕಷ್ಟ. ಬರೀ ನಮ್ಮ ಮಾತನ್ನು ನಂಬಬೇಕಿಲ್ಲ, ಅದರ ಶಕ್ತಿಯನ್ನು ನಿಮ್ಮ ಕಣ್ಣಾರೆ ನೋಡಿ ಸಂಪೂರ್ಣ ಸಮಾಧಾನ ಆದರೆ ಮಾತ್ರ ಬುಕ್ ಮಾಡಿದರೆ ಸಾಕು. ಒಂದು ವಿಷಯ ನೆನ್ಪಿರ್ಲಿ, ಈ ವಿಶೇಷ ಉತ್ಪಾದನಾ ಬೆಲೆಯು ಸೀಮಿತ ಅವಧಿಗೆ ಮತ್ತು ಮೊದಲು ಬುಕ್ ಮಾಡುವ ಕೆಲವೇ ಕೆಲವು ರೈತರಿಗೆ ಮಾತ್ರ ಲಭ್ಯವಿರುತ್ತೆ. ಕೃಷಿಯಲ್ಲಿ ಸಮಯ ಉಳಿದ್ರೆ ಅದು ಸಂಪತ್ತು ಹೆಚ್ಚಾದ ಹಾಗೆ. ಈ ಹೊಸ ತಂತ್ರಜ್ಞಾನದಿಂದ ಸಮಯ ಮತ್ತು ಹಣ ಎರಡನ್ನೂ ಉಳಿಸಬಹುದು. ಹಾಗಾದ್ರೆ ಇನ್ನೇಕೆ ತಡ? ಈ ಅವಕಾಶವನ್ನು ಬಳಸಿಕೊಳ್ಳಲು ಪರದೆಯ ಮೇಲೆ ಕಾಣುತ್ತಿರುವ ಸಂಖ್ಯೆಗಳಿಗೆ ಈಗಲೇ ಒಂದು ಕರೆ ಮಾಡಿ ಡೆಮೋ ಬುಕ್ ಮಾಡಿಕೊಳ್ಳಿ. ನಮಸ್ಕಾರ.